ಹಲೋ.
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 ಹೇಳಿ.
ಮೇಡಮ್, ನಾವು ಚಿರಂತನ ಕಸ್ಟಮರು.
ಹೇಳಿ ಸರ್.
ನಮ್ದೊಂದು ಕಂತು ಡ್ಯೂ ಇತ್ತು.
ಹೌದು.
ಡ್ಯೂ ಇರೋದಕ್ಕೇನೋ ಮಾತಾಡ್ತೀವಿ ಅಂತಲ್ಲ, ಏನಂತ ಮೇಡಮ್? ತಗೊಂಡು ತಿನ್ನೋಕ್ಕಾಗುತ್ತೆ, ಕೊಡೋಕೆ ಕಟ್ಟೋಕ್ಕಾಗಲ್ಲ ಅಂದ್ರೆ ಯಾವ ಲೆಕ್ಕಾಚಾರ ಅದು?
ಏನು ಸರ್?
ಅಲ್ಲ, ತಗೊಂಡು ತಿನ್ನೋಕ್ಕಾಗುತ್ತೆ, ಅಮೌಂಟ ಕಟ್ಟೋಕ್ಕಾಗಲ್ಲ ಅಂದ್ರೆ ಯಾವ ಥರ?
ಇರಿ ಇರಿ ಇರಿ, ಒಂದು ನಿಮಿಷ. ತಗೊಂಡು ತಿನ್ನೋಕ್ಕಾಗತ್ತೆ ಅಂತ ನಾನು ಅಂದೇ ಇಲ್ಲ. ರೆಕಾರ್ಡ್ ಕಳಿಸ್ತೀನಿ. ನಿಮ್ಮ ಅಮ್ಮನಿಗೆ ಒಂದು ಸ್ವಲ್ಪ ಹೇಳಿ, ಬಾಯಿ ನಿಗಾ ಇಟ್ಕೊಂಡು ಮಾತಾಡೋದಕ್ಕೆ. ನಾನೇ ನಿಮ್ಮ ಮನೆ ಆಳಲ್ಲ.
ಬಾಯಿ ನಿಗಾ ಹಿಡ್ಕೊಂಡೆ ಮಾತಾಡೋದು, ನಾವು ನಿಮ್ಮನೆ ಏನು ಆಳಲ್ಲ.
ಮತ್ತೆ ಕಮಿಟ್ಮೆಂಟ್ ಯಾಕೆ ಕೊಟ್ಟಿದ್ದೀರಾ? ನಾವು ನಿಮ್ಮ ಮನೆ ಆಳಲ್ಲ, ನೀವು ನಮ್ಮ ಮನೆ ಆಳಲ್ಲ.
ಇಲ್ಲೇ ಒಂದು ಇಲ್ಲಿ ಆಯಿತು, ಇಲ್ಲಿ ನನ್ನದೇನು 50 ಕಂತು ಡ್ಯೂ ಇಲ್ಲ, ಇರೋದು ಒಂದೇ ಕಂತು ಡ್ಯೂ ಇರೋದು.
ನಾನೇ ನಿಮ್ಮ ಮನೇಲಿ ಕೆಲಸ ಮಾಡಲ್ಲ. ನಿಮ್ಮ ಅಮ್ಮನಿಗೆ ಹೇಳಿ ಫಸ್ಟು ಮಾತಾಡ್ಬೇಕಾದ್ರೆ ಅವ್ರ ಗಂಡನ ಹತ್ರ ಮಾತಾಡಕ್ಕೆ ಹೇಳಿ.
ನಮ್ಮ ಅಮ್ಮಂಗೆ ನಾವು ಕರೆಕ್ಟಾಗಿ ಹೇಳ್ತೀವಿ, ನೀವು ಮಾತಾ ಕರೆಕ್ಟಾಗಿ ನೀವು ಆಡಿ ಫಸ್ಟು.
ಅವೆಲ್ಲ ಕಂಡ್ಕಂಡು ಹೆಣ್ಮಕ್ಳ ಹತ್ರ ಮಾತಾಡೋದಲ್ಲ.
ನಾವು ಕರೆಕ್ಟಾಗೆ ಮಾತಾಡ್ತೀವಿ, ನೀವು ಫಸ್ಟ್ ಮಾತಾಡಿ.
ಕಾರ್ ಲೋನ್ ತಗೊಂಡಿದ್ದೀರಲ್ವಾ, ಪೇಮೆಂಟ್ ಮಾಡಿ.
ತಗೊಂಡು ತಿನ್ನೋಕ್ಕಾಗುತ್ತೆ, ಅದೇ ಹೇಳ್ಬೇಕು ನೀವು.
ಯಾಕೆ ನಿಮ್ಮ ಅಮ್ಮ ಗೊತ್ತಿಲ್ವಾ ಒಂದು ಬ್ಯಾಂಕ್ ಅವ್ರ ಹತ್ರ ಹೆಂಗ್ ಮಾತಾಡಬೇಕು ಅಂತ?
ಅಲ್ಲ, ಕಟ್ತೀವಿ ಕಣ್ರಿ, ನಾವು ಕಟ್ತೀವಿ, ಕಟ್ಟಲ್ಲ ಅಂತೇನು ಹೇಳ್ತಿಲ್ಲ ನಾವು.
ಸಂಸ್ಕಾರ ಇದೆ ತಾನೇ? ಯಾವಾಗ ಕಟ್ತೀರಾ?
ನಾವು ಕಟ್ತೀವಿ.
ಕಮಿಟ್ಮೆಂಟ್ ಯಾವಾಗ ಕೊಟ್ಟಿದ್ದು ಮತ್ತೆ?
ಅಲ್ಲ ಅಲ್ಲ, ಆಯಿತು, ಒಂದೇ ಮಾತು ಹೇಳ್ತೀನಿ, ನನ್ನ ಕಾರ ಸೀಸ್ ಮಾಡ್ತೀನಿ ಅಂತಲ್ಲ, ಇವಾಗ ಹೇಳ್ತೀನಿ.
ಆಗಿಲ್ಲ ಅಂದ್ರೆ ಕಾರ್ ತಂದು ಬಿಸಾಕಿ. ಹಾಂ,
ಅವನ ಅಪ್ಪಂಗೆ ಹುಟ್ಟಿದ್ರೆ ಸೀಸ್ ಮಾಡಿ ನೋಡ್ತೀನಿ ನಾನು.
ನೀವು ಅವರಮ್ಮ ಯಾರ ಅಮ್ಮನ ಹತ್ರಕ್ಕಾದ್ರೂ ಹೋಗಿ ಸರ್, ನಮ್ಗೆ ಅವೆಲ್ಲ ಬೇಡ.
ಅಪ್ಪಂಗೆ ಹುಟ್ಟಿದ್ರೆ ಸೀಸ್ ಮಾಡಿ ನೋಡ್ತೀನಿ, ಆಯಿತಾ? ಆಯಿತಾ? ಅಲ್ಲ ಮೇಡಮ್, ಮಾತು ಕರೆಕ್ಟಾಗಿ ಆಡಬೇಕು. ತಗೊಂಡು ತಿನ್ನೋಕ್ಕಾಗುತ್ತೆ, ಕಟ್ಟೋಕ್ಕಾಗಲ್ಲ ಅಂದ್ರೆ ಯಾರು ಹೇಳೋದು? ಕಟ್ತೀರಾ ನೀವು?
ಹೌದು ಸರ್, ನಾವು ಮಾತಾಡ್ತೀವಿ. ತಗೊಂಡು ತಿಂದಿದ್ದೀರಾ ಅಲ್ವಾ?
ಹಾಂ, ಕಟ್ಟಲ್ಲ ಮೇಡಮ್, ನಾನು ಕಟ್ಟಲ್ಲ, ಕಟ್ಟಲ್ಲ.
ತಿಂದಿದ್ದೀರಾ ಅಲ್ವಾ?
ಏನು ಮಾಡ್ತೀರಿ ಮಾಡ್ಕೊಳ್ಳಿ, ಕಟ್ಟಲ್ಲ ಮೇಡಮ್ ನಾನು.
ಯಾಕೆ ಕಟ್ಟಲ್ಲ? ಮತ್ತೆ ಕಾರ್ ಕೊಟ್ಟು ಕಳಿಸಿ.
ಮತ್ತೆ ಏನಕ್ಕೆ ನೀವು?
ಮತ್ತೆ ನಿಮ್ಮ ಅಮ್ಮನಿಗೂ ನಿಮಗೂ ಒಂದೇ ಥರ ಬಾಯಿ ಇದೆಯಲ್ರಿ? ಫಸ್ಟ್ ಯಾರಾದರೂ ಒಬ್ಬರು ಕಂಟ್ರೋಲಲ್ಲಿರಿ.
ಅಲ್ಲ, ಮಾತು ಫಸ್ಟು ಮಾತು ನೀವು ಕಂಟ್ರೋಲ್ ಮಾತಾಡೋದು ನೀವಲ್ಲ, ನಾನು ಫಸ್ಟ್ ತಾಳ್ಮೆಯಿಂದಲೇ ಮಾತಾಡಿದೆ. ಹಂಗಂತ ಏನು ಮಾಡ್ತೀರಾ, ಈಗ ಕಟ್ತೀರಾ ಏನು ರೀ ಹಂಗೆ ಹಂಗೆ ಅಂತಂದರೆ
ಏನು ಮಾತಾಡಿದೆ? ಅಲ್ಲ, ನಿಮ್ಮ ಅಮ್ಮನಿಗೆ ಬೈದಿದ ತಕ್ಷಣ ಲೈನಿಗೆ ಬಂದಿದ್ದೀರಲ್ಲ, ಇಷ್ಟು ದಿನ ಎಲ್ಲೋಗಿದ್ರಿ?
ಏನು?
ಎಲ್ರಿ ಹೋಗಿದ್ರಿ ಇಷ್ಟು ದಿನ? ಎಷ್ಟು ಸಲ ಕಾಂಟ್ಯಾಕ್ಟಿಗೆ ಬಂದಿದ್ದೀರಾ? ನಿಮ್ಮ ಅಮ್ಮನ ಬೈದಿದ ತಕ್ಷಣ ಅಷ್ಟು ಬೇಗ ಕಾಲ್ ಮಾಡಿದ್ದೀರಾ?
ಅಷ್ಟು ಬೇಗ ಕಾಂಟ್ಯಾಕ್ಟ್ ಅಲ್ಲ, ಆಯಿತು.
ಯಾಕೆ ನಿಮ್ಮ ಅಮ್ಮ ಹೇಳಿಲ್ವಾ?
ಎಷ್ಟು ಕಂತು ಡ್ಯೂ ಇದ್ದಾವೆ?
ನಿಮ್ಮ ಅಮ್ಮ ನನ್ನನ್ನು ಬೈದಿದ್ದು ನಿಮ್ಮಮ್ಮ ಹೇಳಿದ್ರ ಇಲ್ವಾ?
ಎಷ್ಟು ಕಂತು ಡ್ಯೂ ಇದಾವೆ ನಾವು?
ಎಷ್ಟು ಡ್ಯೂ ಬೇಡ, ಈ ಮಂತ್ ಡ್ಯೂ ಮಾಡಿದ್ಯಾ ತಾನೇ?
ಏನು ರೇ, ಕಟ್ತೀವಿ ಕಣ್ರಿ, ಕಟ್ತೀವಿ ಕಣ್ರಿ, ಏನು ಕಟ್ಟಲ್ಲ ಅಂತ ಏನು ಹೇಳ್ತಿದೀವ?
ಎಷ್ಟು ಸಲ ಆನ್ಲೈನ್ ಪೇಮೆಂಟ್ ಮಾಡಿದ್ಯಾ ನೀನು?
ಕಟ್ತೀವಿ ಅಂತ ಹೇಳ್ತೀನಿ ತಾನೇ.
ಅಯ್ಯೋ, ನೀನು ಕಟ್ಟಲ್ಲ ನಾನು ಕಂಡಿದ್ದೀನಿ ಬಿಡು. 26 ಆದರೂ ನೀನು ಇನ್ನೂ ಪೇಮೆಂಟ್ ಮಾಡಿಲ್ಲ. ಡ್ಯೂ ಡೇಟ್ 10ನೇ ತಾರೀಕು ಹಾಕಿಸ್ಕೊಂಡು ಏನು ಕೆಲಸ ಮಾಡೋದು ನೀನು?
ಆಯಿತು, ನಾನು ಕಟ್ಟಲ್ಲ, ಆಯಿತು. ಗಾಡಿ ಸೀಸ್ ಮಾಡಕ್ಕೆ ಬರ್ತೀನಿ ಅಂದ್ರಲ್ಲ, ಮಾಡಿ ನೋಡ್ತೀನಿ, ಆಯ್ತು.
ನಿನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳು, ಕಟ್ಟಲ್ಲ ಕಟ್ತೀನಿ ಸೀಸ್ ಮಾಡಕ್ಕೆ ಬರಕ್ಕೆ ಹೇಳು ಅಂತ ಎಲ್ಲ ಹೇಳೋದು ನನ್ನ ಹತ್ರ.
ನಾನು ಅಲ್ಲ, ಕಟ್ಟಲ್ಲ, ನಾನು ಕಟ್ತೀನಿ. ಎರಡು ಕಂತಿನ ಬೇಕಾದ್ರೆ ಇವಾಗಲೇ ಪೇಮೆಂಟ್ ನಾನು ಮಾಡೋ ತಾಕತ್ತು ನನಗೆ ಐತೆ.
ಹಾಂ, ಮಾಡು ಮತ್ತೆ.
ಅಷ್ಟು ಇಲ್ದಲೆ ಗಾಡಿ ನಾನು ಇಟ್ಕೊಂಡಿಲ್ಲ, ಮಾಡ್ಬಿಟ್ಟಲ್ಲ
ಪೇಮೆಂಟ್ ಮಾಡಿಬಿಟ್ಟು ಮಾತಾಡು ನನ್ನ ಹತ್ರ. ನೀನು ಮಾತಾಡೋದಿದ್ರೆ ಪೇಮೆಂಟ್ ಮಾಡ್ಬಿಟ್ಟು ಮಾತಾಡು, ಇಲ್ದೇ ಇರೋದೆಲ್ಲ ನೀನು ಸುಮ್ಮ ಸುಮ್ಮನೆ ಡೌ ಮಾಡ್ಕೊಂಡಿರ್ಬೇಡ ನನ್ನ ಹತ್ರ.
ನಾನು ಆಯಿತು, ನಾನು ನಿಮ್ಮ ಆಫೀಸಿಗೆ ಬಂದು ಕಟ್ತೀನಿ, ನೀವು ಬನ್ನಿ, ಆಯಿತು. ನಾನು ನಾಳೆನೇ ಬರ್ತೀನಿ, ಆಯಿತು, ಬರ್ತೀನಿ, ಆಯಿತು ಆಯ್ತು ಆಯಿತು ಆಯಿತು, ಹಾಂ ಆಯಿತು.
ಯಾವ ಆಫೀಸಿಗೆ ಬರ್ತೀಯ? ಲೊಕೇಶನ್ ಕಳಿಸ್ತೀನಿ ಬಾ. ಆಯಿತು, ಲೊಕೇಶನ್ ತಾನೇ, ಬಾ ಕಳಿಸ್ತೀನಿ. ಪೇಮೆಂಟ್ ಮಾಡ್ಬಿಟ್ಟು ಮಾತಾಡೋ ನನ್ನ ಹತ್ರ.
ನೀ ಪೇಮೆಂಟ್ ನಾನು
ದುಡ್ಡು ನಿಮ್ಮ ಅಮ್ಮ ನೋಡಿದ್ರೆ ದುಡ್ಡಿಲ್ಲ ಅಂತ ಹೇಳ್ತೆ, ನೀನು ನೋಡಿದ್ರೆ ಎರಡು ಕಂತು ಒಂದೇ. ಫಸ್ಟು ಒಂದು ಕಂತು ಕಂತು ಕ್ಲಿಯರ್ ಮಾಡ್ಕೊ ನೀನು, ಎರಡು ಕಂತು ಕಟ್ಬೇಡ.
ನನಗೆ ಕಟ್ಟೋ ತಾಕತ್ತು ನನಗೈತೆ, ನೀನು ನನಗೆ ಹೇಳಕ್ಕೆ ಬರಬೇಡ. ನೀನು ಒಂದು ಕಂತು ಎರಡು ಕಂತು ಕಟ್ಟು.
ಅಷ್ಟೊಂದು ತಾಕತ್ತಿದ್ರೆ ಇವತ್ತು ಸಾಯಂಕಾಲ, ಇವತ್ತು ರಾತ್ರಿ ಅಷ್ಟೊಂದು ಪೇಮೆಂಟ್ ಆಗ್ತದೆ.
ನಾನು ಕಟ್ಟೋದೇ ಇಲ್ಲ, ಅದು ಏನು ಕಿತ್ಕೋತಿ ಕಿತ್ಕೋ.
ತಾಕತ್ ಬಗ್ಗೆ ಎಲ್ಲ ಮಾತಾಡಬೇಡ ನೀನು.
ನಾನು ಕಟ್ಟೋದೇ ಇಲ್ಲ, ಹೋಗೋದು ಏನು ಕಟ್ ಯಾವನ್ ಕರ್ಕೊಬಂದು ಗಾಡಿ ಸೀಸ್ ಮಾಡ್ತೀನಲ್ಲ, ನಿಮ್ಮ ಅಪ್ಪಗೆ ನೀನು ಕರೆಕ್ಟಾಗಿ ಹುಟ್ಟಿದ್ರೆ ಗಾಡಿ ಸೀಸ್ ಮಾಡಿ ನೋಡ್ತೀನಿ.
ಕಟ್ಟಬೇಡ, ನಿನ್ನ ಹತ್ರ ದುಡ್ಡಿಲ್ಲ ಅದಕ್ಕೆ ನೀನು ಕಟ್ಟಲ್ಲ. ನಿನ್ನ ಹತ್ರ ದುಡ್ಡಿಲ್ಲ ಕಟ್ಟಲ್ಲ. ಸುಮ್ಮನೆ ತಾಕತ್ ಬಗ್ಗೆ ಎಲ್ಲ ಮಾತಾಡಬೇಡ ನೀನು. ಅಷ್ಟೊಂದು ತಾಕತ್ತಿರೋನಾದ್ರೆ ಪೇಮೆಂಟ್ ಮಾಡಿ ತೋರಿಸು ನನಗೆ.
ತಾಕತ್ತು ಇಲ್ಲಿ ನಾವು ಹಾಸನದಲ್ಲಿ ಹುಟ್ಟಿ ಬೆಳೆದಿರೋದೇ, ನೀನು ನನಗೆ ಹೇಳಕ್ಕೆ ಬರಬೇಡ. ನಾವು ಹಾಸನದಲ್ಲಿ ಹುಟ್ಟಿ ಬೆಳೆದಿರೋದೇ, ಗಾಡಿ ಸೀಸ್ ಮಾಡ್ತೀನಿ ಅಂತಲ್ಲ, ಆಯಿತು ಮಾಡ ಹೇಳ್ತೀನಿ.
ನೀನು ಎಲ್ಲಾದ್ರೂ ಹುಟ್ಟು ಬೇಳು, ನಾನು ಬೆಂಗಳೂರಲ್ಲಿ ಹುಟ್ಟು ಬೆಳ್ದಿರೋಳು, ನೀನು ಹುಟ್ಲೆ ಹುಟ್ಟಿದ್ರೆ.
ಸೊ ನಾನು ಬೆಂಗಳೂರಲ್ಲೇ ಇದ್ದೀನಿ ಬಾ. ಆಯ್ತು, ಎಲ್ಲಿ ಬರ್ಬೇಕು ಬೆಂಗಳೂರಲ್ಲಿ? ನಾನು ಬೆಂಗಳೂರಲ್ಲೇ ಇರೋದು. ನಾವು ಬೆಂಗಳೂರಲ್ಲಿ ನಾವು ಇದ್ದೀವಿ.
ನೀನು ಎಲ್ಲಿದ್ಯಾ?
ಆಯ್ತು ಬಾ, ದೊಮ್ಮಸಂದ್ರ ಬಾ. ಆಯ್ತು, ಹಾಂ, ದೊಮ್ಮಸಂದ್ರ ಬಾ, ಸರ್ಜಾಪುರ ಬಾ.
ನೀ ಎಲ್ಲಾದ್ರೂ ಇರು, ಬೊಮ್ಮಸಂದ್ರಕ್ಕೆ ಬರ್ಬೇಕಾ? ಎಲ್ಲಿ ವಿದ್ಯಾರಣ್ಯಪುರ ಅಲ್ಲ ಇರೋದು ನೀನು? ವಿದ್ಯಾರಣ್ಯಪುರ ಅಲ್ಲ ಇರೋದು, ಸರ್ಜಾಪುರದಲ್ಲಿದ್ಯಾ?
ವಿದ್ಯಾರಣ್ಯಪುರ ಸರ್ಜಾಪುರ ಇದ್ದೀನಿ ಬಾ. ಆಯ್ತು, ಹಾಂ, ಸರ್ಜಾಪುರ ಇದ್ದೀನಿ.
ಸರ್ಜಾಪುರದಲ್ಲಿದ್ಯಾ? ಆಯ್ತು ಬಿಡು, ಕಳಿಸ್ತೀನಿ. ನೀನೇನೋ ಬರ್ತೀನಿ ಅಂದಲ್ಲ ಆಫೀಸ್ ಹತ್ರಕ್ಕೆ ಬಾ, ಫಸ್ಟ್ ಆಫೀಸ್ ಹತ್ರಕ್ಕೆ ಬಾ.
ಆಯ್ತು, ಕಳ್ಸ. ಯಾರನ್ನು ಕಳಿಸ್ತೀರಾ? ಏನ? ಆಯ್ತು ಆಯಿತು, ಬರ್ತೀನಿ. ಆಯಿತು ಆಯ್ತು ಆಯಿತು, ಬರ್ತೀನಿ.
ಆಫೀಸ್ ಹತ್ರಕ್ಕೆ ಬರ್ತೀನಿ ಅಂದಲ್ವಾ? ಎರಡು ಕಂತು ಪೇಮೆಂಟ್ ಮಾಡ್ತೀನಿ ಅಂದಲ್ವಾ?
ಆಯಿತು.
ಒಂದು ಕಂತು ಕ್ಲಿಯರ್ ಮಾಡು.
ಹ್ಞೂ, ನನಗೆ ಪೇಮೆಂಟ್ ಮಾಡೋದಲ್ಲ.
ನೀನು ಪೇಮೆಂಟ್ ಮಾಡ್ಬಿಟ್ಟು ಮಾತಾಡು. ನಿನ್ನ ಹತ್ರ ಏನು ಮಾತಾಡೋದಿದ್ರು ನಿನ್ನ ಹತ್ರ ದುಡ್ಡಿಲ್ಲ ಅಂತ ಒಪ್ಕೊ ಮೊದಲು.
ಆಯಿತು, ನನಗೆ ಕಟ್ಟ, ನನಗೆ ತಾಕತ್ತು ನನಗೈತೆ. ಕಟ್ಟಿಲ್ದರ ತಾಕತ್ತಲ್ಲ, ಆಯಿತಾ?
ನಿನ್ನ ಹತ್ರ ದುಡ್ಡಿಲ್ಲ, ಮತ್ತೆ ದುಡ್ಡಿಲ್ಲ ಅಂತ ಒಪ್ಕೊ ನೀನು.
ಕಟ್ಟಿಲ್ದರ ಆಯಿತು. ಈ ನಂತದ್ದು ಹಾಂ ಆಯಿತು, ದುಡ್ಡಿಲ್ಲ ಇವಾಗ ನಾನು ಕಟ್ಟೋದಿಲ್ಲ ಕಣವ. ಗಾಡಿ ಸೀಸ್ ಮಾಡ್ತೀನಲ್ಲ ಇವಾಗ ಹೇಳ್ತೀನಿ.
ಕಟ್ಬಿಡ, ಆಯಿತು ಬಿಡು, ಆಯಿತು ಬಿಡು.
ಆಯಿತು, ಗಾಡಿ ಸೀಸ್ ಮಾಡಿ ನೋಡ್ತೀನಿ. ಆಯಿತು, ಗಾಡಿ ಸೀಸ್ ಮಾಡಿ ನೋಡ್ತೀನಿ.
ನಿಂದು RC card ಎಲ್ಲ ನಮ್ಮ ಹತ್ರನೇ ಇದೆ ಅಲ್ವಾ?
ಅದು RC card ಬಿಡೋಕೆ ನಾವೇನು ಹೆಡ್ ನನ್ನ ಮಕ್ಕಳಲ್ಲ.
RC card ಎಲ್ಲ ನಮ್ಮ ಹತ್ರನೇ ಇದೆ ಅಲ್ವಾ?
RC card original ನಮ್ಮ ಹತ್ರನೇ ಇದ್ದಾವೆ.
ಹಂಗಾದ್ರೆ ಒರಿಜಿನಲ್ ನಿಮ್ಮ ಹತ್ರ ಇದೆಯಾ?
ಆಯಿತು
ಹಂಗಾದ್ರೆ ನಮ್ಮ ಹತ್ರ ಇರೋದೇನು?
ಆಯ್ತು, ನಮ್ಮ ಹತ್ರನೇ ಇದೆ ಒರಿಜಿನಲ್ RC card. ನಿನ್ನ ಹತ್ರ ನಾವು ಒಬ್ಬನೇ RC card
ನಿನ್ನ ಹತ್ರ original RC card ಇದ್ರೆ ಯಾರ ಹೆಸರಲ್ಲಿದೆ?
ನಮ್ಮ ಹೆಸರಲ್ಲೇ ಇದೆ.
ನಿನ್ನ ಹೆಸರಲ್ಲಿದೆಯಾ?
ಹಾಂ
ಆಯಿತು, ನಾಳೆ ನಾನು ಏನಾದರೂ RC ಕಾರ್ಡಲ್ಲಿ ನಮ್ಮ ಹೆಸರು ಚೇಂಜ್ ಮಾಡ್ಕೊಂಡಿಲ್ಲ ಅಂದರೆ ಮಾತಾಡು ನೀನು.
ಹಾಂ, ಸರಿ, ಆಯಿತು, ಮಾಡ್ಕ.
ಫಸ್ಟ್ ಪೇಮೆಂಟ್ ಮಾಡು. ತಾಕತ್ ಬಗ್ಗೆ ಮಾತಾಡ್ತೀಯಲ್ಲ, ತಾಕತ್ ಬಗ್ಗೆ ನೀನು ಹೆಣ್ಮಕ್ಳ ಹತ್ರ ಸವಾಲು ಹಾಕ್ಬೇಡ.
ಆಯಿತು, ಮಾಡ್ಕ. ಆಯಿತು, ತಾಕತ್ತಲ್ಲ ಫಸ್ಟು.
ಫಸ್ಟು ಗಂಡು ಮಕ್ಳ ಹತ್ರ ಹೋಗಿ ಸವಾಲು ಹಾಕೋ.
ಆಯ್ತು, ಇಲ್ಲಿ ಗಂಡು ಇಲ್ಲಿ ನಿನ್ನಿಂದ ನಾವೇನಲ್ಲ.
ನೀನು ಏನಿದ್ರು
ಇಲ್ಲ, ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಮಗೆ ಮಾತಾಡ್ದೇನಲ್ಲ. ಫಸ್ಟು ನಮ್ಮನ್ನು ತಾನು ತಿನ್ನೋಕ್ಕಾಗುತ್ತೆ, ಕಟ್ಟೋಕೆ ಯೋಗ್ಯತೆ ಇಲ್ಲ ಅನ್ನೋ ಗಾಡಿ ಹಾಕ್ತಾ ಅಂತಾರೆ. ಸೀಸ್ ಮಾಡಿ ಯಾವ ಲೆಕ್ಕಾಚಾರ ಅದು ಮಾತು? ಈಗ ಕಟ್ತೀವಿ, ಕಟ್ಟಲ್ಲ ಅಂತೇನು ಹೇಳಿಲ್ಲ ಮೇಡಮ್.
ಎಷ್ಟು ಸಲನಪ್ಪ ನೀನು ಆನ್ ಟೈಮ್ ಪೇಮೆಂಟ್ ಮಾಡಿದ್ಯಾ ರಜಾ?
ನಮಗೂ ಡಿಲೇ ಆಗವೆ.
ಎಷ್ಟು ಸಲ ಆನ್ ಟೈಮ್ ಪೇಮೆಂಟ್ ಮಾಡಿದ್ಯಾ ಅಂತ ಕೇಳ್ತಾ ಇರೋದು ನಾನು.
ನಾವು ಏನ
ಎಷ್ಟು ಸಲ ಆನ್ ಟೈಮ್ ಪೇಮೆಂಟ್ ಮಾಡಿದ್ಯಾ? ಡ್ಯೂ ಡೇಟು 10ನೇ ತಾರೀಕು ಹಾಕಿಸ್ಕೊಂಡಿದ್ಯಾ?
ಮೇಡಮ್, ಪೇಮೆಂಟ್ ಆಗಿದೆ, ಡಿಲೇ ಪೇಮೆಂಟ್ ಆಗಿದೆ.
ಎಷ್ಟು ಸಲಪ್ಪ ನೀನು ಪೇಮೆಂಟ್ ಮಾಡಿದ್ಯಾ?
ಓವರ್ ಡ್ಯೂ ಪೇಮೆಂಟು ಕಟ್ಟಿದ್ದೀನಿ, ಟ್ಯಾಕ್ಸು ಕಟ್ಟಿದ್ದೀನಿ, ಅದು ಡ್ಯೂ ಪೇಮೆಂಟು ಕಟ್ಟಿದ್ದೀನಿ.
ತಗೋ ತೋರಿಸ್ಲಾ ಇಷ್ಟು. ನೀನು ಓವರ್ ಡ್ಯೂ ಏನು ಬಿಟ್ಟು ಕೊಡ್ತಾ ಇಲ್ಲ, ಬಿಟ್ಟು ಕೊಡ್ತಾ ಇಲ್ಲ.
ಪುಸ್ತಕ ಏನು ಕಟ್ಟಿಲ್ಲ ನಾನು.
ನೀನು ಲೇಟ್ ಪೇಮೆಂಟ್ ಮಾಡ್ತಾ ಇದೆಯಾ, ಅದಕ್ಕೆ ಹಾಕೊಂಡು ಮಾಡ್ತಾ ಇದೆಯಾ.
ಆಯಿತು, ಕಟ್ಟಿದ್ದೀನಿ ತಾನೇ. ಲೇಟ್ ಪೇಮೆಂಟ್ ಆಗಿದ್ರೆ ಕಟ್ಟಿದ್ದೀನಿ ತಾನೇ.
ಎಷ್ಟು
ಕಟ್ಟಾಗ ಏನಾರು ಇದೀನಾ?
ಕಟ್ಟಿದ್ಯಾ ಅಂದರೆ ಏನು ಡೊನೇಷನ್ನ ಕೊಡ್ತೀಯ ನೀನು?
ಓವರ್ ಡ್ಯೂ ಪೇಮೆಂಟ್ ಏನಾದ್ರು ಬಿಟ್ಟಿದ್ದೀನಾ?
ಡೊನೇಷನ್ ಆಗ್ತಾ ಇದೆಯಾ ಪಿರಮಲ್ಗೆ?
ಕಟ್ಟಿದ್ದೀನಿ ತಾನೇ.
ಯಾಕೆ ನಿನ್ನ ಕಷ್ಟಕ್ಕೆ ಕೊಟ್ಟಿಲ್ವಾ ಲೋನ್ನ?
ಏನ?
ಹಾಂ, ನಿನ್ನ ಕಷ್ಟಕ್ಕೆ ಲೋನ್ ಕೊಟ್ಟಿಲ್ವಾ? ಮತ್ತೆ ತೀರ್ಸಕ್ಕಾಗಲ್ವಾ?
ಏ, ಕಷ್ಟಕ್ಕೆ ಲೋನ್ ಕೊಟ್ಟಿಲ್ಲ ಅಂದ್ರೆ ಏನು ಪುಸ್ತಕ ಕೊಟ್ಟಿದ್ರ?
ಆನ್ ಟೈಮ್ ಪೇಮೆಂಟ್ ಮಾಡೋಕ್ಕಾಗಲ್ವಾ?
ಕಟ್ಟಿದ್ದೀನಿ ತಾನೇ, ಬಡ್ಡಿ ಇಂಟ್ರೆಸ್ಟ್ ಕಟ್ತಾ ಇದ್ದೀನಿ ತಾನೇ.
ನಾನು ಚಿರಂತನ್, ಒಂದು ನಿಮಿಷ ಇರಯ್ಯ, ಒಂದು ನಿಮಿಷ ಇರೋ, ನಾನು ಮಾತಾಡ್ತಾ ಇಲ್ವಾ?
ಅಯ್ಯೋ, ಆಯ್ತು ಹೇಳ, ಆಯ್ತು ಹೇಳು ಹೇಳು.
ಚಿರಂತನ ಹೆಸರಿಗೆ ಕೊಟ್ಟಿಲ್ಲ ನಾನು, ನಿನ್ನ ಸಿಬಿಲ್ ನೋಡಿ ಕೊಟ್ಟಿರೋದು. ಒಂದೇ ಸಲ ನಿನ್ನ ಸಿಬಿಲ್ ಡೌನ್ ಮಾಡ್ಲಾ ನಾನು?
ಆಯಿತು ಮಾಡು.
ಬೇರೆ ಕಡೆ ಡಿಫಾಲ್ಟ್ರಿಗೆ ಆ್ಯಡ್ ಮಾಡಿದ್ರೆ ನೀನೆಲ್ಲೂ ಲೋನ್ ತಗೊಳಕ್ಕೆ ಆಗಲ್ಲ.
ಆಯ್ತು, ಬೇಡ, ಆಯಿತು, ತಗೊಳ್ಳೋದೇ ಬೇಡ. ಆಯಿತು ಮಾಡು, ಆಯ್ತು ನೋಡೋಣ.
ಅವೆಲ್ಲ ನೀನು ಜಾಸ್ತಿ ಫಸ್ಟ್ ನಿಮ್ಮ ಅಮ್ಮನ್ಗೆ ಹೇಳು ಹೆಂಗೆ ಮಾತಾಡಬೇಕು ಅಂತ.
ಮಾತಾಡೋದು ಫಸ್ಟು ನೀನು ಕರೆಕ್ಟಾಗಿ ಮಾತಾಡ್ ಕಲ್ಕ.
ಯಾಕೆ ನಿಮ್ಮ ಅಮ್ಮನ್ಗೆ ಅಕ್ಕ ತಂಗಿರು ಯಾರೂ ಇಲ್ವಾ?
ಏಜಿಗೆ ಬೆಲೆ ಕೊಟ್ಟು ಮಾತಾಡೋದು ಕಲಿ, ದೊಡ್ಡವ್ರು ಚಿಕ್ಕವ್ರಿಗೆ ಅಂತ.
ನಾನೆಲ್ಲ ಚೆನ್ನಾಗೇ ಮಾತಾಡಿದ್ದೀನಿ ಆಯ್ತಾ, ರೆಕಾರ್ಡ್ ಇದೆ. ಮೊದಲು ನಿಮ್ಮ ಅಮ್ಮನ್ಗೆ ಬಾಯಿ ನಿಗಾ ಇಡಕ್ಕೆ ಹೇಳು.
ನನ್ನ ಹತ್ರನೂ ರೆಕಾರ್ಡ್ ಇದೆ, ಈಗ ನಾನು ರೆಕಾರ್ಡೇ ಮಾಡ್ಕೊಂತಿರೋದು,
ಮಾಡು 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 ಮಾಡು, ನನ್ನ ಹತ್ರನೇ ಇದೆ.
ಆಯಿತು ಮಾಡಂತಾಗ. ಆಯಿತು ಆಯಿತು.
ಹೋಗ್ಬಿಟ್ಟು ಫಸ್ಟು ಪೇಮೆಂಟ್ ಮಾಡು. ಇರೋ ತಾಕತ್ತು, ನಾನು ಬೆಳಗ್ಗೆನೆ ಪೇಮೆಂಟ್ ಮಾಡ್ತೀನಿ ಅದೆಲ್ಲ ಎರಡು ಕಂತದ್ದು.
ಸೊ ಈಗ ನೀನು ಆಯಿತು, ಇವಾಗ ಗಾಡಿ ಸೀಸ್ ಮಾಡ್ತೀನಿ ಅಂದಲ್ಲ, ಈಗ ಅವೆಲ್ಲ ಬೇಡ, ಗಾಡಿ ಸೀಸ್ ಮಾಡ್ತೀನಿ ಅಲ್ಲ, ಆಯ್ತು ಗಾಡಿ ಸೀಸ್ ಮಾಡು, ಆಯ್ತು ನೋಡ್ತೀನಿ.
ಫಸ್ಟು ತಾಕತ್ತಿದ್ರೆ ಪೇಮೆಂಟ್ ಮಾಡು ನಾಳೆ. ನೀನು ದೊಡ್ಡದಾಗೆಲ್ಲ ಫೀಸ್ ಬಗ್ಗೆ ಎಲ್ಲ ಮಾತಾಡಬೇಡ.
ನೀನು ಹಾಂ, ನೀ ಗಾಡಿ ಸೀಸ್ ಮಾಡು ಫಸ್ಟ್, ಆಯಿತು ನೋಡ್ತೀನಿ.
ನೀನು ತಾಕತ್ತಿದೆ, ನಾನು ಪೇಮೆಂಟ್ ಮಾಡ್ತೀನಿ ಅಂದೆಲ್ಲ ಮಾಡಪ್ಪ.
ಆಯ್ತು, ನನಗೆ ತಾಕತ್ತೈತೆ, ನೀನು ಫಸ್ಟ್ ಗಾಡಿ ಸೀಸ್ ಮಾಡ್ತೀನಿ ಅಂದಲ್ವಾ, ನೀನು ಫಸ್ಟ್ ಗಾಡಿ ಸೀಸ್ ಮಾಡ್ತೀನಿ ಅಂದಲ್ಲ, ಸೀಸ್ ಮಾಡು, ಆಯ್ತು ನೋಡ್ತೀನಿ ನಾನು.
ಪೇಮೆಂಟ್ ಮಾಡು ಅಷ್ಟೇ, ಪೇಮೆಂಟ್ ಮಾಡ ನೀನು. ಸುಮ್ಮನೆ ಇಲ್ದಿರೋದೆಲ್ಲ ಮಾತಾಡಬೇಡ ನನ್ನ ಹತ್ರ. ನಾನು ಮಾತಾಡಿದ್ರೆ ನಿನಗಿಂತ ಡಬ್ಬಲಾಗಿ ಮಾತಾಡ್ತೀನಿ, ನನ್ನ ಹತ್ರ ಬಾಯಿ ಕೊಡಕ್ಕೆ ಬರಬೇಡ.
ಆಯ್ತು ಮಾಡು, ನೋಡ್ತೀನಿ ನಾನು. ನನಗೂ ನಮಗೂ ನಾವು ನಿಮ್ಮ ಅಪ್ಪನಂಗೆ ಮಾತಾಡ್ತೀವಿ ನಾವೇ, ಆಯಿತಾ? ಬೆಲೆ ಕೊಟ್ಟು ಮಾತಾಡ್ತೀನಿ ಅಂದಮೇಲೆ ಕರೆಕ್ಟ್ ಗಾಡಿ ಸೀಸ್ ಮಾಡ್ತೀನಿ ಅಂದಲ್ಲ, ಆಯಿತು ಮಾಡಿ ನೋಡ್ತೀನಿ, ಆಯಿತು ಮಾಡಿ, ಆಯಿತು ನೋಡ್ತೀನಿ.
ಮಾತಾಡಿ ಮಾತಾಡಿ. ನೀವು ಅಷ್ಟೇ, ನಿಂಗೇನು ಹೊಸ್ತಾ ಬಿಡು.
ಅಲ್ಲ, ಎಷ್ಟು ಲೋನ್ ತಗೊಂಡು ನೀನು ಎಷ್ಟು ಸಲ ಈ ಥರ ಮಾಡಿರಲ್ಲ, ಹೊಸ್ದಾ ಬಿಡಿ.
ಏ ಚೆಕ್ ಮಾಡ್ಕನಂದ, ಲೋನ್ ಎಷ್ಟೈತೆ ಅಂತ ಚೆಕ್ ಮಾಡ್ಕ ಫಸ್ಟು, ಆಯಿತಾ?
ಪೇಮೆಂಟ್ ಬಗ್ಗೆ ಮಾತಾಡ್ತೀಯ ತಾನೇ? ಚೆಕ್ ಮಾಡಿರೋದಕ್ಕೆ ಆನ್ ಟೈಮ್ ಎಷ್ಟು ಸಲ ಪೇಮೆಂಟ್ ಮಾಡಿದ್ಯಾ ಅಂತ ನೋಡಿದ್ದಕ್ಕೆ ನಾನು ಹಿಂಗೆ ಮಾತಾಡ್ತಾ ಇರೋದು.
ನಾನು ನನ್ನ ಚೆಕ್ ಮಾಡ್ಕ ನೀನು, ನನ್ನ ಪೇಮೆಂಟ್ಗಳು ಹೆಂಗಾಗವೆ ಅಂತ.
ಕಾರ್ ಲೋನ್ ತಗೊಂಡಾಗ್ಲಿಂದ ಎಷ್ಟು ಸಲ ಆನ್ ಟೈಮ್ ಪೇಮೆಂಟ್ ಮಾಡಿದ್ಯಾ ನೀನು?
ಲೇಟ್ ಪೇಮೆಂಟ್ ಆಗೈತೆ, ಆಗಿಲ್ಲ ಅಂತ ಏನು ಹೇಳ್ತಿಲ್ವಲ್ಲ ನಾನು.
ನೆಟ್ಟಗೆ ಮಾತಾಡು. ಏನು ಒಂದು ತಿಂಗಳು 2 ತಿಂಗಳು ಅಂದರೆ ಪ್ರಾಬ್ಲಮ್ ಆಗಿ, ಏನು ತಿಂಗಳ ತಿಂಗಳ ನೀನು ಪ್ರಾಬ್ಲಮ್ ಆದರೆ ಏನಕ್ಕೆ ತಗೊಂಡೆ ಲೋನ್ನ?
ಈಗ ಕಟ್ತೀನಿ ತಾನೆ, ಏನು ಪುಸ್ತಕ ಏನಾರು ಬಿಟ್ಟಿಲ್ಲ, ಕಟ್ಟಿದ್ದೀನಿ ತಾನೆ ಪೇಮೆಂಟು.
ಏನು ಕಟ್ತಾ ಇದೀಯಾ? ಎಲ್ಲಿ ಕಟ್ತಾ ಇದೆಯಪ್ಪ?
ಕಟ್ಟಿಲ್ಲ ಪೇಮೆಂಟು.
ನಿನಗೆ ದಿನಕ್ಕೆ 1,000 ಸಲ ಕಾಲ್ ಮಾಡ್ತಾ ಇದೀಯ, ಎಲ್ಲಿ ಕಟ್ತಾ ಇದೀಯಾ?
ಯಾರಿಗೆ ಫೋನ್ ಮಾಡ್ತಾಯಿದ್ದೀರಾ?
26 ಆದರೆ ನಿನ್ನ ಕೈಲಿ ಕಟ್ಟೋಕ್ಕಾಗಿಲ್ಲ.
ಯಾರಿಗೆ ಫೋನ್ ಮಾಡ್ತಾ ಇರೋದು? ಯಾರಿಗೆ ಫೋನ್ ಮಾಡ್ತಾ ಇರೋದು? ಯಾರಿಗೆ?
ಹಾಂ, ಸರಿಯಾಗಿದೆ.
ಕಟ್ಟಿಲ್ಲ ಪೇಮೆಂಟು, ಲೇಟ್.
ಅಮ್ಮ ಮಗ ಇಬ್ಬರು ಸರಿಯಾಗಿ ಬಾಯಿ ಇಟ್ಕೊಂಡಿದ್ದೀರಾ, ಬಾಯಲ್ಲಿ ಏನೂ ಆಗಲ್ಲ, ಫಸ್ಟ್ ಮಾಡಿ ತೋರಿಸು.
ಏ ನೀನು ಬಾಯಿ ಬಗ್ಗೆ ಮಾತಾಡಬೇಡ, ನಿಂದ ನೀನು ನೋಡ್ಕ, ಆಯಿತಾ?
ಹಾಂ, ನಾನು ನೋಡ್ಕೊಂಡಿದ್ದಕ್ಕೆ ಮೊದಲು ಬಾಯಿ ಕೊಡೋದು ಬಿಟ್ಬಿಟ್ಟು ಹೆಣ್ಮಕ್ಳ ಹತ್ರ ಪೇಮೆಂಟ್ ಮಾಡು.
ಕಟ್ಟೋ ತಾಕತ್ತು ನಮಗೆ ಐತಾ, ನೀನು ನನಗೆ ಹೇಳಕ್ಕೆ ಬರಬೇಡ ನೀನು. ಆಯಿತು ನಿನಗೆ ಆಯಿತು ಬಾರೋ, ಆಯಿತು. ನಾಳೆ ನಾನು ಬಂದು ಆಫೀಸ್ ಲೊಕೇಶನ್ ಕಳಿಸು, ನಾನು ಬಂದು ಕಟ್ತೀನಿ. ಆಯಿತು ಬಾ, ನೀನು ಬಾ, ಆಯಿತು ನಾನು ಕಟ್ತೀನಿ ಬಾ, ಆಯಿತು.
ಯಾಕೆ ಫೋನ್ಪೇ ಇಲ್ವಾ ನಿನ್ನ ಹತ್ರ?
ಏನ ಫೋನ್ಪೇಲಿ ನಾನು ಕಟ್ಟಲ್ಲ, ನಾನು ಡೈರೆಕ್ಟಾಗೆ ಬಂದು ಕಟ್ತೀನಿ, ನಾನು ಡೈರೆಕ್ಟಾಗೆ ಬಂದು ಕಟ್ತೀನಿ, ಆಯಿತು ಬಾ.
ಎಜುಕೇಟೆಡ್ ಅಲ್ವಾ ನೀನು? ಎರಡು ಕಂತು ಪೇಮೆಂಟ್ ಮಾಡೋನಲ್ವಾ ನೀನು?
ಇಷ್ಟೆಲ್ಲ ಮಾತಾಡ್ತಿದ್ದಲ್ಲ ನೀನು, ನಾನು ಡೈರೆಕ್ಟಾಗೆ ಬಂದು ಕಟ್ತೀನಿ ಬಾ, ಆಯಿತು.
ಡೈರೆಕ್ಟಾಗಿ ಅದೆಲ್ಲೋ ಐತೆ, ಹೋಗ್ಬಿಟ್ಟು ಪೇಮೆಂಟ್ ಮಾಡು. ಪೇಮೆಂಟ್ ಮಾಡಿಬಿಟ್ಟು ಕಾಲ್ ಮಾಡು, ನಾನೇ ಬರ್ತೀನಿ.
ಏ ನಾನು ಆಯ್ತು, ನಾನು ಪೇಮೆಂಟ್ ಮಾಡಲ್ಲ, ಫಸ್ಟು ಬಂದ್ಬಿಟ್ಟು ನಾನು ಆಫೀಸಲ್ಲೇ ಕಟ್ತೀನಿ, ನಾನು ಹೇಳ್ತಿಲ್ವಾ?
ನಾನು ಹೇಳ್ತಾ ಇದ್ದೀನಿ, ನಿನ್ನ ಹತ್ರ ದುಡ್ಡೇ ಇಲ್ಲ, ಸುಮ್ಮನೆ ಯಾಕೆ ಡೌ ಮಾಡ್ಕೊಂಡಿದ್ಯಾ ಅಂತ.
ಏ ನೀನು ಈ ಮಾತು ನನಗೆ ಹೇಳಕ್ಕೆ ಬರಬೇಡ, ಆಯಿತಾ? ನಮ್ಮನ್ನ ಅಷ್ಟಿಲ್ದಲೇ ನಾವು ಬೆಂಗಳೂರಲ್ಲಿ ಇಟ್ಕೊಂಡಿಲ್ಲ ನಾವು, ಆಯಿತಾ?
ನಿನ್ನ ಹತ್ರ ದುಡ್ಡೇ ಇಲ್ಲ. ಹೌದೌದೌದು, ಬೆಂಗಳೂರಲ್ಲಿರೋರು ಎಲ್ಲರೂ ಸಾಹುಕಾರರಲ್ಲ ಆಯ್ತಾ?
ಬೆಂಗಳೂರಲ್ಲಿ ಇದ್ರು ನಮ್ಮನ್ನ ಇಷ್ಟು ಪೆಟ್ರೋಲ್ ಹಾಕ್ತೀವಿ, ಅದಕ್ಕೆ ಬೆಲೆ ಇಲ್ಲ. ನೀನು ಹಂಗೆ ಹೇಳಕ್ಕೆ
ಬೆಂಗಳೂರಲ್ಲಿ ಇದ್ಬಿಟ್ರೆ ಏನು ಭಯ ಪಡಬೇಕಾ
ಓ ಭಯ ಪಡು ಅಂತ ಯಾವ ನನ್ನ ಮಗ ಹೇಳ್ದ ನಿನಗೆ?
ನೀನು? ಏನೋ ಅಂದಲ್ವಾ?
ಅಲ್ಲ, ನೀನು ಹೇಳ್ತಿದ್ಯಲ್ಲ ಬೆಂಗಳೂರಲ್ಲಿ ಇದ್ದೀನಿ, ಅಲ್ಲಿದ್ದೀನಿ, ಇಲ್ಲಿ ನಾವು ಬೆಂಗಳೂರಲ್ಲೇ ಇರೋದು.
ನಾನು ನೋಡು ಆಫೀಸ್ ಹತ್ರಕ್ಕೆ ಬರ್ತೀನಿ ಅಂದೆ, ನಾನು ಲೊಕೇಶನ್ ಕಳಿಸ್ತೀನಿ, ದಯವಿಟ್ಟು ಆಫೀಸ್ ಹತ್ರಕ್ಕೆ ಬಾ.
ಹಾಂ ಸರಿ ಆಯಿತು ಬಾ, ಆಯಿತು. ಹಾಂ ಸರಿ ಆಯಿತು, ಆಯ್ತು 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 ಆಯಿತು.
ಪೇಮೆಂಟ್ ಆಗಿದ ತಕ್ಷಣ ನಾನು ಕಾಲ್ ಮಾಡು, ನಾನು ಬಂದು ಮಾತಾಡ್ತೀನಿ ನಿನ್ನ ಹತ್ರ ಡೈರೆಕ್ಟಾಗಿ,
ಹಾಂ ಸರಿ ಆಯಿತು ಆಯಿತು. ಹಾಂ
ಆಯಿತಾ? ಪೇಮೆಂಟ್ ಆದಮೇಲೆ ನನಗೆ ಕಾಲ್ ಮಾಡಿ, ಇದೇ ನಂಬರು ಸೇವ್ ಮಾಡ್ಕೋಬೇಕಂದ್ರೆ ಕಾಲ್ ಮಾಡಿಬಿಟ್ಟು.
ಹಾಂ ನಾನು ಫೋನ್ಪೇ ಮಾಡಲ್ಲ, ಡೈರೆಕ್ಟ್ ನಾನು ಆಫೀಸಿಗೆ ಬಂದೇ ಕಟ್ತೀನಿ ನಾನು.
ಅಯ್ಯೋ, ನೀನು ಡೈರೆಕ್ಟಾಗಿ ಆಫೀಸಿಗೆ ಬಂದೇ ಕಟ್ಟಪ್ಪ.
ಹಾಂ ಸರಿ ಆಯಿತು ಆಯ್ತು ಆಯಿತು.
ನಾನೇನು ಫೋನ್ಪೇ ಮಾಡೋಣ?
ಹಾಂ ಆಯಿತು.
ಡೈರೆಕ್ಟಾಗಿ ಆಫೀಸಿಗೆ ಬಂದು ಪೇಮೆಂಟ್ ಮಾಡಾದ್ಮೇಲೆ ನನಗೆ ಕಾಲ್ ಮಾಡು, ನಾನು ಬಂದು ಮಾತಾಡ್ತೀನಿ.
ಹಾಂ ಸರಿ ಸರಿ ಆಯ್ತು ಆಯ್ತು.
ಆಯ್ತು, ಇಡು ಫೋನ್ ಈಗ, ಜಾಸ್ತಿ ಮಾತಾಡಬೇಡ.
ಅಯ್ಯ ಇಡು ಫೋನ್, ನೀನು ಜಾಸ್ತಿ ಮಾತಾಡಬೇಡ, ನೀನು ಇಡು ಫೋನ್, ಇಡು ಫೋನ್ ನೀನು.
ನಿಮ್ಮ ಅಮ್ಮಂಗೆ ಮಾತಾಡ್ತಾ ಬಾಯಲ್ಲಿ ನಿಗಾ ಇಡಕ್ಕೆ ಹೇಳು, ಆಯಿತಾ? ಹೆಣ್ಮಕ್ಳ ಹತ್ರ ಹೆಂಗೆ ಮಾತಾಡಬೇಕು ಅಂತ. ನೀನು ಮೊದಲು ನಾಳೆ ಪೇಮೆಂಟ್ ಮಾಡು, ನಾನು ನೋಡ್ತೀನಿ.
ಇಲ್ಲೇ ನೀನು ನನಗೆ ಹೇಳಕ್ಕೆ ಬರಬೇಡ, ಫಸ್ಟು ನೀನು ಮಾತಾಡು ಫಸ್ಟು.
ನೀನು ನಾಳೆ ಎಷ್ಟು ಗಂಟೆಗೆ ಪೇಮೆಂಟ್ ಮಾಡ್ತೀಯ ಅಂತ ನಾನು ನೋಡ್ತೀನಿ.
ತಗೊಂಡು ತಿನ್ನೋಕ್ಕಾಗತ್ತೆ, ಕಟ್ಟೋಕ್ಕಾಗಲ್ಲ ಅನ್ನೋ ಫಸ್ಟು ನೀನು ಮಾತಾಡು ಫಸ್ಟು.
ಹೌದು, ತಗೊಂಡು ತಿಂದಿದ್ಯಾ, ಅದಕ್ಕೆ ನಾನು ಮಾತಾಡ್ತಾ ಇರೋದು.
ಏ ನೀನೇ ಪುಸ್ತಕ ಏನು ಕೊಟ್ಟಿದ್ಯಾ?
ಇಲ್ಲ ನಾನು ತಿನ್ನ
ನೀನು ಕೊಟ್ಟಿದ್ಯಾ ನನಗೆ? ನೀನು ಕೊಟ್ಟಿದ್ಯಾ?
ನಾನೇ ಕೊಟ್ಟಿರೋದು, ನಾನು ಪ್ರೊಸೀಡ್ ಮಾಡಿದ್ದಕ್ಕೆ ನಿನಗೆ ಲೋನ್ ಆಗಿದ್ದು, ಹಂಗೆ ಬಂದ್ಬಿಟ್ಟಿಲ್ಲ, ಮೇಲಿಂದ ಉದ್ರಿಲ್ಲ ನಿನಗೆ ದುಡ್ಡ.
ಏನು ನಿಮ್ಮ ಅಪ್ಪ ಮನೆ ತಂದು ಕೊಟ್ಟಿದ್ಯಾ? ಇಲ್ಲ ತಾನೇ? ಏನ? ಏ ಆಯಿತು, ಅವ್ನು ನೀನು ಕೊಟ್ಟಿದ್ದು ನಿಮ್ಮ ಮನೆ ತಂದು ಕೊಟ್ಟಿದ್ಯಾ? ಇಲ್ಲ ತಾನೇ?
ನಾನು ಮನೆಗೆ ಕೊಟ್ಟಿದ್ದಿದ್ರೆ ನಾನು ಮಾತಾಡೋರೆಲ್ಲ ಬೇರೆನೇ ಮಾತಾಡ್ತಿದ್ದೆ ನಾನು, ಹಿಂಗೆಲ್ಲ ಮರ್ಯಾದೆ ಕೊಟ್ಟೆಲ್ಲ ಮಾತಾಡ್ತಿರ್ಲಿಲ್ಲ.
ಕಂಪ್ನಿಯಿಂದ ಕೊಟ್ಟರೆ ಕಂಪ್ನಿಲಿ ಕಟ್ತೀನಿ ನಾನು, ಆಯಿತಾ? ನಾನು ಮಾತಾಡಾಯ್ತಾ, ನಾನು ಅಷ್ಟೇ ಆ ಕಂಪ್ನಿದಂತ ಮರ್ಯಾದೆ ಕೊಟ್ಟು ಮಾತಾಡ್ತಿಲ್ಲ. ನಾವು ಬೇರೆ ಥರ ನಮಗೂ ಬದುಕ, ನಿಮಗಿಂತ ಹೆಚ್ಚಾಗಿ ಬರ್ತಾವೆ ಮಾತುಗಳು, ಸರಿನಾ?
ಹೌದೌದು, ಲೋನ್ ಕೊಟ್ಟಿದ್ದೀನಿ, ನೀನು ಜಾಸ್ತಿ ಮಾತಾಡಬೇಡ ಆಯಿತಾ? ನಿನ್ನ ಹತ್ರ ಮಾತಾಡ್ಕೊಂಡು ಕುತ್ಕೊಳ್ಳೋಕೆ ನನಗೆ ಟೈಮ್ ಇಲ್ಲ.
ನೀನು ಜಾಸ್ತಿ ಮಾತಾಡಬೇಡ, ಸರಿನಾ? ಆಯ್ತಾ, ಇಡು ಫೋನ್, ಆಯಿತು ತಾನೇ? ಇಡು ಫೋನ್, ಆಯಿತು, ಇಡು ಫೋನ, ಆಯಿತು
ನೀನು ಅಷ್ಟೇ, ನಾಳೆ ಪೇಮೆಂಟ್ ಮಾಡಿಬಿಟ್ಟು ಮಾತಾಡು. ನಾಳೆ ನಾನು ಮತ್ತೆ 12 ಗಂಟೆಗೆ ಕಾಲ್ ಮಾಡ್ತೀನಿ, ಪೇಮೆಂಟ್ ಆಗಿಲ್ಲ ಅಂದರೆ ಮಾತಾಡ್ತೀನಿ.
ಆಯಿತು.